ಈ ಪ್ರಪಂಚದಲ್ಲೇ ಅತಿ ಬುದ್ಧಿವಂತಿಕೆ ಇರುವಂಥ ಪ್ರಾಣಿ ಅಂದರೆ ಅದು ಹ್ಯೂಮನ್ಸ್. ಆದರೆ ಸಹಾನುಭೂತಿ ಇಲ್ಲದ, ಎಂಪತಿ ಇಲ್ಲದ ಬುದ್ಧಿವಂತಿಕೆ ನಮ್ಮ ಸುತ್ತ ಇರುವಂಥ ಸುಂದರವಾದ ವಿಷಯಗಳನ್ನು, ಪ್ರಾಣಿಗಳನ್ನು, ಪ್ರಕೃತಿಗಳನ್ನು ನಾಶ ಮಾಡಾಕುತ್ತೆ. ಹ್ಯೂಮನ್ಸ್ ಅಭಿವೃದ್ಧಿಗಾಗಿ, ಆಸ್ತಿಗಾಗಿ, ಶಕ್ತಿಗಾಗಿ ಪ್ರಕೃತಿಯ ನಿಜವಾದ ಅರ್ಥವನ್ನೇ ಮರಿತಾ ಇದ್ದಾರೆ. ಅದ್ರ ಫಲಿತಾಂಶ 2011ರಲ್ಲಿ ನಡೆದಂಥ ಒಂದು ಸ್ಟಡಿಯಲ್ಲಿ ಕಳೆದ 500 ವರ್ಷಗಳಲ್ಲಿ ರಫ್ ಆಗಿ ನಿಯರ್ಲಿ 3,81,150 ಜೀವರಾಶಿಗಳು ಅಳಿದು ಹೋಗಿದೆ ಅಂತ ಹೇಳ್ತಾರೆ. ಇವತ್ತು ಹ್ಯೂಮನ್ ಆಕ್ಟಿವಿಟಿಯಿಂದ ನಾಶವಾದಂಥ ಕೆಲವು ಪ್ರಾಣಿಗಳ ಬಗ್ಗೆ ನೋಡ್ಕೊತಾ ಹೋಗೋಣ. ನೀವು ಕೇಳ್ತಿರೋ ಧ್ವನಿ, ನಾನು ರಕ್ಷಿತ್. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು ಬೆಂಜಮಿನ್. ಆಸ್ಟ್ರೇಲಿಯಾದ ಟ್ಯಾಸ್ಮಾನಿಯಾ ಅನ್ನೋ ಒಂದು ದ್ವೀಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥ ಒಂದು ಪ್ರಾಣಿ. ಇದನ್ನ ಥೈಲಸೈನ್ ಇಲ್ಲ ಟ್ಯಾಸ್ಮಾನಿಯನ್ ಟೈಗರ್ ಅಂತ ಕರೀತಾರೆ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದೇ ಪ್ರಪಂಚದಲ್ಲೇ ಕೊನೆಯ ಟ್ಯಾಸ್ಮಾನಿಯನ್ ಟೈಗರ್. 1936ರಲ್ಲಿ ಇದು ಸತ್ತು ಕಂಪ್ಲೀಟ್ ಆಗಿ ಅಳಿದು ಹೋಯಿತು. ಇದು ನೋಡೋದಕ್ಕೆ ಶ್ವಾನಗಳ ರೀತಿ ಇದ್ರೂ ಹುಲಿಗಳ ರೀತಿ ಸ್ಟ್ರೈಪ್ಸ್ ಇದ್ದಿದ್ರಿಂದ ಟ್ಯಾಸ್ಮಾನಿಯನ್ ಟೈಗರ್ ಅಂತ ಹೆಸರಿಡ್ತಾರೆ. ಆದರೆ ಇದು ನಾಯಿ ಜಾತಿಗೂ ಸೇರಲ್ಲ, ಕ್ಯಾಟ್ ಸ್ಪೀಶೀಸ್ಗೂ ಬರಲ್ಲ. ಯಾಕಂದ್ರೆ ಇದೊಂದು ಮಾರ್ಸೂಪಿಯಲ್, ಅಂದ್ರೆ ಕ್ಯಾಂಗರೂಗಳ ರೀತಿಯೇ ಮರಿಗಳನ್ನ ತನ್ನ ಪಾಕೆಟ್ನಲ್ಲಿ ಇಟ್ಕೊಳ್ಳುವಂಥ ಪ್ರಾಣಿ. ಅಲ್ಲಿನ ಜನ ಇದು ಅವರ ಕುರಿಗಳನ್ನ ಬೇಟೆ ಆಡ್ತಿದೆ ಅಂತ ಭಾವಿಸಿ ಇದನ್ನ ಬೇಟೆ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಅಲ್ಲಿನ ಗೌರ್ಮೆಂಟೇ ಇದಕ್ಕೆ ಬೌಂಟಿನ ಅನೌನ್ಸ್ ಮಾಡ್ತಾರೆ. ಇದ್ರ ಫಲಿತಾಂಶ ಏನಾಗುತ್ತೆ ಅಂದ್ರೆ, ಆಸ್ಟ್ರೇಲಿಯಾದಲ್ಲಿದ್ದಂಥ ಒಂದೇ ಒಂದು ದೊಡ್ಡ ಪ್ರೆಡೇಟರ್ ಆದ ಟಾಸ್ಮಾನಿಯನ್ ಟೈಗರು ಕಂಪ್ಲೀಟ್ ಆಗಿ ಅಳಿದು ಹೋಗುತ್ತೆ. ಇವತ್ತಿಗೂ ಆಸ್ಟ್ರೇಲಿಯಾದಲ್ಲಿ ಯಾವುದೇ ನ್ಯಾಚುರಲ್ ಪ್ರೆಡಿಟರ್ಸ್ ಇಲ್ಲದೆ ಇರೋದ್ರಿಂದ ಒಂದ್ ಕಡೆ ಸಸ್ಯಾಹಾರಿಗಳು ಹೆಚ್ಚಾಗಿ, ಇನ್ನೊಂದ್ ಕಡೆ ಇನ್ವೇಸಿವ್ ಆಕ್ರಮಣಕಾರಿ ಪ್ರಾಣಿಗಳು ಹೆಚ್ಚಾಗಿ ಅಲ್ಲಿನ ಬೆಳೆಗಳನ್ನ ತಿಂದು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತು. ಓವರ್ ಗ್ರೇಸಿಂಗ್ ಆಗೋದ್ರಿಂದ ಅಲ್ಲಿನ ಮಣ್ಣು ಅದರ ಫಲವತ್ತತೆನ ಕಳ್ಕೊಳುತ್ತೆ. ಇನ್ನು ಹಲವಾರು ಪ್ರಾಬ್ಲಮ್ಸ್ ಆಸ್ಟ್ರೇಲಿಯಾ ಫೇಸ್ ಮಾಡ್ತಾ ಇದೆ. ಹಾಗೆ ಆಸ್ಟ್ರೇಲಿಯಾದಿಂದ ಆಫ್ರಿಕಾದ ಕೆನ್ಯಾ ಸೈಡ್ಗೆ ಬಂದ್ರೆ ನಾರ್ದರ್ನ್ ವೈಟ್ ರೈನೋನ ನೋಡ್ತೀರಾ. ಇವಾಗ ನೀವು ನೋಡ್ತಾ ಇರೋದು ನಾಜಿನ್ ಮತ್ತೆ ಫಟು, ಬ್ಯೂಟಿಫುಲ್ ಆಗಿರುವಂಥ ಮ್ಯಾಸಿವ್ ಆಗಿರುವಂಥ ಕ್ರಿಯೇಚರ್ಸ್. ಆದ್ರೆ ಈ ಎರಡು ವೈಟ್ ರೈನೋಸ್ಗೂ 24 ಗಂಟೆ ಬಂದೂಕುಗಳನ್ನ ಹಿಡ್ಕೊಂಡು 4 ಜನ ಕಾಯ್ತಾ ಇರ್ತಾರೆ. ಅಲ್ಲಿ ವೈಟ್ ರೈನೋಸ್ಗೆ ಎರಡು ಕೊಂಬುಗಳಿರುತ್ತೆ. ಒಂದು ಚಿಕ್ಕದು ನಿಯರ್ಲಿ 20ರಿಂದ 22 ಇಂಚ್ ಉದ್ದ ಇರೋದು, ಇನ್ನೊಂದು ನಿಯರ್ಲಿ 37ರಿಂದ 40 ಇಂಚ್ ಉದ್ದ ಇರುತ್ತೆ. ಆ್ಯಂಡ್ ಈ ಕೊಂಬುಗಳು ಬೋನ್ ಥರ ಅಲ್ಲ, ಇನ್ಸ್ಟೆಡ್ ಕೆರಟಿನ್ ಅನ್ನೋ ಒಂದು ಪ್ರೋಟೀನಿಂದ ಆಗಿರುವಂಥ ಹಾರ್ನ್ಸ್. ಈ ಕೆರಟಿನ್ ಅನ್ನೋ ಪ್ರೋಟೀನ್ ಮಾನವರ ಬೆರಳಲ್ಲೂ ಅವರ ಕೂದಲಲ್ಲೂ ಸಿಗುವಂಥ ಒಂದು ಪ್ರೋಟೀನ್. ಕಾಮನ್ ಆಗಿ ಎಲ್ಲ ಕಡೆ ಸಿಗುವಂಥ ಒಂದು ಪ್ರೋಟೀನ್ ಬಂದು ಕೆರಟಿನ್. ಆ ರೆಗ್ಯುಲರ್ ಪ್ರೋಟೀನ್ ಬಿಟ್ಟು ಆ ಕೊಂಬುಗಳಲ್ಲಿ ಯಾವುದೇ ರೀತಿಯ ಹೆಲ್ತ್ ಬೆನಿಫಿಟ್ಸು ಅದರಲ್ಲಿ ಇಲ್ಲ ಅಂತ ಹೇಳ್ತಾರೆ ರಿಸರ್ಚರ್ಸ್. ಆ್ಯಂಡ್ ಈ ಕೊಂಬು ಮುರಿದ್ರೂ ಮತ್ತೆ ಬೆಳ್ಕೊಳುತ್ತೆ. ಆದರೆ ಕೆಲವರು ಅದ್ರ ಮುಖ್ಯತ್ವನ ನೋಡಿದ್ರೆ ಅದರಲ್ಲಿಂದ ಸಿಗೋ ದುಡ್ಡನ್ನ ನೋಡ್ತಾರೆ. ಅಪಾರ ಪ್ರಮಾಣದಲ್ಲಿ ಬೇಟೆಯನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಆ ಕೊಂಬುಗಳಿಗೋಸ್ಕರ. ಏಷ್ಯಾ ಖಂಡದಲ್ಲಿರುವಂಥ ಕೆಲವು ದೇಶಗಳಿಗೆ ಇದನ್ನ ರಫ್ತು ಮಾಡ್ತಾರೆ. ರೀಸನ್ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋ ಒಂದು ಮೂಢನಂಬಿಕೆ. ಇನ್ನು ಕೆಲವರು ಇದನ್ನ ಸ್ಟೇಟಸ್ ಸಿಂಬಲ್ ಆಗಿ ಇಟ್ಕೊಳ್ಳೋದಕ್ಕೆ ಆಸೆ ಪಡ್ತಾರೆ. ಈ ತರ ಓವರ್ ಆಗಿ ಬೇಟೆ ಆಡಿ ಆಡಿ ಇವಾಗ ಬದುಕಿರೋದು ಬರೀ ಎರಡೇ ವೈಟ್ ರೈನೋಸ್. ಆದ್ರೆ ಇದ್ರಲ್ಲಿ ಕ್ಯಾಚ್ ಏನಂದ್ರೆ ಇದು ಎರಡು ಹೆಣ್ಣು. ವೈಟ್ ರೈನೋ ಸಂತತಿಯ ಕೊನೆಯ ಗಂಡು 2018ರಲ್ಲೇ ಸತ್ತೋಗುತ್ತೆ. ಎರಡು ಹೆಣ್ಣಾಗಿರೋದ್ರಿಂದ ಅಲ್ಲಿ ಪ್ರೋಕ್ರಿಯೇಷನ್ ನಡೆಯಲ್ಲ. ಸೊ ಪ್ರೋಕ್ರಿಯೇಷನ್ ಇಲ್ಲದೆ ಇರೋದ್ರಿಂದ ಫಂಕ್ಷನಲಿ ಇದು ಎಕ್ಸ್ಟಿಂಕ್ಟ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಹಾಗೆ ಇವಾಗ ಕೆನ್ಯಾಯಿಂದ ಮಡಗಾಸ್ಕರ್ ಕಡೆ ಹೋದ್ರೆ ಮೊರಿಷಿಯಸ್ ದ್ವೀಪ ಸಿಗುತ್ತೆ. ಆ ಮೊರಿಷಿಯಸ್ ದ್ವೀಪಗಳಲ್ಲಿ ಇದ್ದಂಥ ಪಕ್ಷಿನೇ ಡೋಡೋ. ಈ ಪಕ್ಷಿಯ ಪೂರ್ವಜರು ಪಿಜನ್ಸ್ ಅಂತ ಹೇಳಿದ್ರೆ ನಂಬ್ತೀರಾ? ಇದ್ರ ಕ್ಲೋಸೆಸ್ಟ್ ರಿಲೇಟಿವ್ ಬಂದು ನಿಕೋಬಾರ್ ಪಿಜನ್ಸ್. ಪಾರಿವಾಳಗಳು ಟ್ರಾವೆಲ್ ಮಾಡಿಕೊಂಡು ಮೊರಿಷಸ್ ದ್ವೀಪಕ್ಕೆ ಬಂದಾಗ ಅವುಗಳಿಗೆ ಬೇಕಾದ ಎಲ್ಲ ಆಹಾರಗಳು ಇಲ್ಲೇ ಸಿಗ್ತಾ ಇತ್ತು. ಇಲ್ಲಿ ಇವುಗಳನ್ನ ಬೇಟೆ ಆಡೋಕ್ಕೆ ಯಾವುದೇ ಪ್ರೆಡೇಟರ್ಸ್ ಇಲ್ಲದೆ ಇರೋದ್ರಿಂದ ಪಾರಿವಾಳಗಳಿಗೆ ಕೆಳಗೇನೆ ಆಹಾರ ಸಿಗ್ತಾ ಇತ್ತು. ಟ್ರಾವೆಲ್ ಮಾಡುವಂತ ಅವಶ್ಯಕತೆ ಬಂದು ಇರ್ತಾ ಇರ್ಲಿಲ್ಲ. ಅಪ್ರಾಕ್ಸಿಮೇಟ್ ಆಗಿ 4 ದಶಲಕ್ಷ ವರ್ಷಗಳು ಈ ಪಾರಿವಾಳಗಳು ಅಲ್ಲೇ ಇದ್ದಿದ್ರಿಂದ ಅಲ್ಲಿರುವಂತ ಪರಿಸರಕ್ಕೆ ತಕ್ಕನಂಗೆ ಅದು ಎವಾಲ್ವ್ ಆಗ್ತಾ ಬರುತ್ತೆ. ಅದು ಸೈಜಲ್ಲಿ ದೊಡ್ಡದಾಗುತ್ತೆ, ಆಹಾರ ಕೆಳಗಡೆನೆ ಸಿಗ್ತಾ ಇದ್ದಿದ್ರಿಂದ ಹಾರೋಂಥ ಅವಶ್ಯಕತೆ ಇಲ್ಲದೆ ಇರೋಂಗಾಗುತ್ತೆ. ಹಲವಾರು ವರ್ಷಗಳು ಇದೇ ರೀತಿ ಇದ್ದಿದ್ರಿಂದ ಹಾರೋದನ್ನೇ ಮರ್ತು ಬಿಡುತ್ತೆ ಈ ಡೋಡೋ. ಅವಾಗೆ 1600s ಅಲ್ಲಿ ಯುರೋಪಿಯನ್ ಮರ್ಚೆಂಟ್ಸ್ ಮೊರಿಷಸ್ ದ್ವೀಪಕ್ಕೆ ಬರ್ತಾರೆ. ಅವ್ರು ಬರೋದು ಇಲ್ದಿರೆ ಆ ದ್ವೀಪಕ್ಕೆ ಹೊಸದಾದ ಪ್ರಾಣಿಗಳಾದ ನಾಯಿ, ಬೆಕ್ಕು, ಇಲಿ, ಹಂದಿ ಈ ತರ ಪ್ರಾಣಿಗಳನ್ನು ತರ್ತಾರೆ. ಈ ತರ ಬಂದಂತ ಪ್ರಾಣಿಗಳು ಡೋಡೋವನ್ನ ಬೇಟೆ ಆಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವುಗಳಿಟ್ಟಂತ ಮೊಟ್ಟೆಗಳನ್ನ ನಾಶ ಮಾಡುತ್ತೆ. ಅದು ಇಲ್ದಿರೆ ಇಲ್ಲಿಗೆ ಬಂದಂತ ವ್ಯಾಪಾರಿಗಳು ಡೋಡೋನ ದೊಡ್ಡ ಸೈಜ್ ಚಿಕನ್ ರೀತಿಯೇ ಬೇಟೆಯಾಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. In fact less than 100 years ಡೋಡೋಗಳು complete ಆಗಿ ಅಳಿದು ಹೋಗುವಂತ ಸ್ಥಿತಿ ಬಂದ್ಬಿಡುತ್ತೆ. ಇವಾಗ ಮೊರಿಷಸ್ ಇಂದ ಹಂಗೆ ಟುವರ್ಡ್ಸ್ ದಕ್ಷಿಣ ಅಮೆರಿಕದ ಇಕ್ವೇಡರ್ ದಾಟಿ ಸಿಗುವಂತ ದ್ವೀಪ ಪಿಂಟಾ ಐಲ್ಯಾಂಡ್. ಇವಾಗ ನೀವು ನೋಡ್ತಾ ಇರೋದು ಲೋನ್ಸಮ್ ಜಾರ್ಜ್. ಇವನೊಬ್ಬ ಪಿಂಟಾ ದ್ವೀಪದ ಆಮೆ, ಸಾರಿ ಪಿಂಟಾ ದ್ವೀಪದಲ್ಲಿದ್ದಂತ ಕೊನೆಯ ಆಮೆ. ನಿಯರ್ಲಿ 5 ಫೀಟ್ ಹೈಟ್ ಇದ್ದಂತ ದೊಡ್ಡ ಗಾತ್ರದ ಆಮೆ ಇದು. 2012ರಲ್ಲಿ ಇವನ್ ಸಾಯ್ಬೇಕಾದ್ರೆ ಇವನಿಗೆ ಸುಮಾರು 100 ವರ್ಷಗಳಾಗಿರುತ್ತೆ. ಇದ್ರ ಫ್ಯಾಟ್ ನ ಬರ್ನ್ ಮಾಡ್ಬೇಕಾದ್ರೆ ಸಿಗುವಂತ ಆಯಿಲ್ ನ ಫ್ಯೂಯಲ್ ಆಗಿ ಯೂಸ್ ಮಾಡ್ತಿದ್ರು ಅಲ್ಲಿನ ಜನ. ಮೋಸ್ಟ್ಲಿ ಮಾಂಸಕ್ಕೋಸ್ಕರ ಇದನ್ನ ಬೇಟೆ ಆಡ್ತಾ ಇದ್ರು. ಅದಾದ್ಮೇಲೆ ಅಲ್ಲಿನ ಜನ ಈ ದ್ವೀಪಕ್ಕೆ ಹೊಸ ಪ್ರಾಣಿಯಾದ ಕುರಿಗಳನ್ನ ತರ್ತಾರೆ. ಆ ದ್ವೀಪಕ್ಕೆ ಬಂದಂತ ಕುರಿಗಳು ಆ ಆಮೆಗೆ ಸಿಗ್ತಾ ಇದ್ದಂತ ಎಲ್ಲಾ ಸೋರ್ಸಸ್ ಆಫ್ ಫುಡ್ ಅನ್ನು ತಿಂದು ಇವುಗಳಿಗೆ ಆಹಾರ ಇಲ್ದಂಗಾಗಿ ಕೊನೆಗೆ ಇವುಗಳು ಅಳಿದು ಹೋಗುತ್ತೆ. ಪಿಂಟಾ ದ್ವೀಪದಲ್ಲಿ ಪಿಂಟಾ ದ್ವೀಪದ ಆಮೆಗಳು ಇಲ್ಲ. ಐಲ್ಯಾಂಡ್ ಇಂದ ಹಾಗೆ ಟುವರ್ಡ್ಸ್ ಯುನೈಟೆಡ್ ಸ್ಟೇಟ್ಸ್ ಬಂದ್ರೆ ಅಲ್ಲಿ ಇದ್ದಂಥ ಪಕ್ಷಿನೇ ಕ್ಯಾರೋಲಿನಾ ಪ್ಯಾರಕಿತ್. ವೈಬ್ರೆಂಟ್ ಗ್ರೀನ್ ಆರೆಂಜ್ ಅಲ್ಲಿ ಇದ್ದಂತ ಒಂದು ಪಕ್ಷಿ. ಇವಾಗ ನೀವು ನೋಡ್ತಾ ಇರೋದು ಇನ್ಕಾಸ್, ಕೊನೆಯ ಗಂಡು ಪ್ಯಾರಕಿತ್. 1918ರಲ್ಲಿ ಸಿನ್ಸಿನಾಟಿ ಝೂ ಅಲ್ಲಿ ಕೊನೆ ಉಸಿರನ್ನ ಎಳೆದಿತ್ತು. ಪ್ಯಾರಕಿಟ್ ಸಂತತಿನೇ ಅಳಿದು ಹೋಗೋದಕ್ಕೆ ಕಾರಣ ಅಫ್ಕೋರ್ಸ್ deforestation, ನಗರೀಕರಣ, ಕೃಷಿ ವಿಸ್ತರಣೆ ಅಂತ ಎಲ್ಲ ಒಂದು ಪಾರ್ಟ್ ಆಗಿದ್ರು ಇನ್ನೊಂದು ಪಾರ್ಟ್ ಬಂದು ಪೆಟ್ರೇಡ್, ವ್ಯಾಪಾರ. ಮತ್ತೆ ಈ ಪಕ್ಷಿಗಳ ರೆಕ್ಕೆಗಳು ತುಂಬಾ ಬ್ರೈಟ್ ಆಗಿದ್ರಿಂದ ಅಲ್ಲಿರುವಂತ ಹೆಂಗಸರು ಈ ರೆಕ್ಕೆಗಳನ್ನ ಅಲಂಕಾರದ ವಸ್ತುಗಳಾಗಿ ನೋಡ್ತಾ ಇದ್ರು. ಇನ್ಫ್ಯಾಕ್ಟ್ ಅವ್ರು ಹಾಕುವಂಥ ಟೋಪಿಗಳ ಮೇಲೆ ರೆಕ್ಕೆಗಳನ್ನ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಅಂತ ಇವುಗಳನ್ನ ಬೇಟೆ ಆಡೋದಕ್ಕೆ ಆರಂಭಿಸ್ತಾರೆ. ಅಲಂಕಾರದ ಪ್ರಾಡಕ್ಟ್ಸ್ಗಳಿಗಾಗಿ ಇವುಗಳು ಬೇಟೆ ಆಡಲ್ಪಟ್ಟವು, ಅಳಿದು ಹೋದವು. ಪ್ರತಿ ಬಾರಿ ಕಾಡು, ನದಿ, ಪರಿಸರವನ್ನ ನಾಶ ಮಾಡಿದಾಗ ಅಳಿವಿನ ಹೊಸ ಕತೆ ಪ್ರಾರಂಭವಾಗಿರುತ್ತೆ. ನಾವು ನೇರವಾಗಿ ಅವುಗಳನ್ನ ಕೊಲ್ಲದೆ ಇದ್ರೂ ನಮ್ಮ ಜೀವನದ ಶೈಲಿಯಿಂದ ಕೊಂದಿರ್ತೀವಿ. ಅಫ್ಕೋರ್ಸ್ ಒಂದು ಪ್ರಾಣಿಯ ಅಳಿವಿನಿಂದನೇ ಇನ್ನೊಂದು ಪ್ರಾಣಿ ಜೀವಿಸೋಕ್ಕಾಗೋದು, ಇದೇ ಪ್ರಕೃತಿ ನಿಯಮ ಅಂತ ಹೇಳಿದ್ರು ದುರಾಸೆಯಿಂದ ದುಡ್ಡುಗೋಸ್ಕರ ಎಕ್ಸೆಸಿವ್ ಆಗಿ ಕೊಂದ್ರೆ ನಾಳೆ ದಿವಸ ಅದು ನಮಗೆ ತೊಂದರೆ ಆಗುತ್ತೆ. ಮುಂದೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Rakshit here, signing off.